ಮೈಸೂರು ಅರಮನೆ, ಅಂಬಾವಿಲಾಸ ಅರಮನೆ ಎಂದು ಕರೆಯಲ್ಪಡುವ ಮೈಸೂರಿನಲ್ಲಿರುವ ಒಂದು ಅತ್ಯದ್ಭುತ ಅರಮನೆ ಇದು. ಮೈಸೂರು ಒಡೆಯರ್ ವಂಶದ ರಾಜನಿವಾಸ. ಈ ಮೈಸೂರು ಅರಮನೆಯನ್ನ ಎಷ್ಟು ಬಾರಿ ಕಟ್ಟಲಾಯಿತು ಅಂತ ನಿಮಗೆ ಗೊತ್ತಾ? ಒಡೆಯರ್ ಅರಸರು ಸ್ಥಾಪನೆಯಾದ ಕೆಲವು ವರ್ಷಗಳಲ್ಲಿ ಒಂದು ಅರಮನೆಯನ್ನು ಕಟ್ಟಿಸುತ್ತಾರೆ. ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಕಾಲದಲ್ಲಿ ಅದಕ್ಕೆ ಸಿಡಿಲು ಬಡಿದು ನಾಶವಾಗುತ್ತೆ. ಆಗ ಅದನ್ನು ಮರು ನಿರ್ಮಾಣ ಮಾಡಿ ಸರಿಪಡಿಸಲಾಯಿತು. ಆದ್ರೆ ಕೆಲ ವರ್ಷಗಳ ನಂತರ ಆ ಅರಮನೆ ಪೂರ್ತಿ ಹಾಳಾಗಿದ್ದರಿಂದ ಮುಂದೆ ಸಾವಿರದ ಎಂಟುನೂರ ಮೂರರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮರ ಮತ್ತು ಇಟ್ಟಿಗೆಗಳಿಂದ ಮತ್ತೊಂದು ಅರಮನೆಯನ್ನು ನಿರ್ಮಿಸಲಾಯಿತು. ಆದರೆ ರಾಜಕುಮಾರಿ ಜಯಲಕ್ಷ್ಮೀರವರ ಮದುವೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಬಿದ್ದು ಅರಮನೆ ಸುಟ್ಟು ಹೋಗುತ್ತದೆ. ಇದರಿಂದ ಅರಮನೆ ವಾಸಿಗಳು ಸಮೀಪದ ಜಗನ್ಮೋಹನ ಅರಮನೆಗೆ ಸ್ಥಳಾಂತರಗೊಳ್ತಾರೆ. ಇದಾದ ನಂತರ ಮುಂದೆ ಒಂದು ವಿಭಿನ್ನವಾದ ಅರಮನೆಯನ್ನು ನಿರ್ಮಾಣ ಮಾಡಲು ಬ್ರಿಟಿಷ್ ವಾಸ್ತುಶಿಲ್ಪಿಯಾಗಿದ್ದ ಹೆನ್ರಿ ಇರ್ವಿನ್ ರವರನ್ನು ನೇಮಕ ಮಾಡಲಾಗುತ್ತದೆ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅರಮನೆಯನ್ನು ಕಟ್ಟಲು ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರು ರಾಜರಾಗಿದ್ದಾಗ ಅರಮನೆ ಪೂರ್ಣಗೊಳ್ಳುತ್ತದೆ. ಇನ್ನು ಇಷ್ಟು ಬೃಹತ್ತಾದ ಅರಮನೆ ಕಟ್ಟಲು ಅಂದಾಜು ವೆಚ್ಚವಾದ ಹಣ ನಲವತ್ತೊಂದು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿಗಳು. ನಾವು ಅರಮನೆ ಪ್ರವೇಶವಾದ ನಂತರ ನಮಗೆ ಕಾಣಿಸುವುದು ಬೊಂಬೆ ತೊಟ್ಟಿ. ಪ್ರಪಂಚದ ನಾನಾ ರೀತಿಯ ಚಿನ್ನ, ಬೆಳ್ಳಿ, ಅಮೃತಶಿಲೆ, ದಂತಗಳಿಂದ ಮಾಡಲ್ಪಟ್ಟ ಅನೇಕ ಬಗೆಬಗೆಯ ಬೊಂಬೆಗಳು ಕಾಣಿಸುತ್ತವೆ. ಹಾಗೂ ಅರಮನೆಯಲ್ಲಿರುವ ಆನೆಯ ತಲೆಗಳು ನಿಜವಾದ ಆನೆ ತಲೆಗಳಾಗಿವೆ. ಹೌದು, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಂಡೀಪುರದ ಹತ್ತಿರದ ಹಳ್ಳಿಯ ಜನರಿಗೆ ತೊಂದರೆ ಕೊಡುತ್ತಿದ್ದವೆಂದು ವಿಷಯ ತಿಳಿದ ಮಹಾರಾಜರು ಆ ಎರಡೂ ಆನೆಗಳನ್ನು ಬೇಟೆಯಾಡಿ ಅವುಗಳ ತಲೆಯನ್ನು ಕತ್ತರಿಸಿ ತಂದು ಅರಮನೆಯಲ್ಲಿ ಅಳವಡಿಸಲಾಗಿದೆ. ಇನ್ನು ಅರಮನೆಯಲ್ಲಿ ವಿಶೇಷವಾದದ್ದೇನೆಂದರೆ ಚಿನ್ನದ ಅಂಬಾರಿ. ಮೊದಲು ದಸರಾ ಹಬ್ಬಕ್ಕೆ ಸ್ವಯಂ ಮಹಾರಾಜರೇ ಕುಳಿತು ಮೆರವಣಿಗೆ ಮಾಡಲಾಗುತ್ತಿತ್ತು. ಆದರೆ ಈಗ ಅಂಬಾರಿ ಒಳಗೆ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನಿಟ್ಟು ಮೆರವಣಿಗೆ ಮಾಡಲಾಗುತ್ತದೆ. ಮತ್ತು ಈ ಅಂಬಾರಿಯನ್ನು ನವರಾತ್ರಿಯ ಸಮಯದಲ್ಲಿ ಮಾತ್ರ ಸಾರ್ವಜನಿಕರು ನೋಡಲು ಅವಕಾಶ ಸಿಗುತ್ತದೆ. ಇನ್ನು ಅರಮನೆಯಲ್ಲಿರುವ ದರ್ಬಾರ್ ಹಾಲ್, ಇಲ್ಲಿನ ಭವ್ಯವಾದ ಕಂಬಗಳು, ಚಿತ್ತಾರವನ್ನು ನೋಡೋಕೆ ನಿಜವಾಗಿಯೂ ಎರಡು ಕಣ್ಣುಗಳು ಸಾಲೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತೆರಡರ ಜಯಚಾಮರಾಜೇಂದ್ರರವರ ಕಾಲದಲ್ಲಿ ಅರಮನೆಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಯಿತು. ಇಡೀ ಅರಮನೆಗೆ ಬರೋಬ್ಬರಿ ತೊಂಬತ್ತೇಳು ಸಾವಿರಕ್ಕೂ ಹೆಚ್ಚಿನ ಬಲ್ಬ್ಗಳನ್ನು ಅಳವಡಿಸಲಾಗಿದೆ. ಇಷ್ಟೊಂದು ವಿದ್ಯುತ್ತನ್ನು ಅರಮನೆಯಲ್ಲಿ ಬಳಸುತ್ತಿರುವುದರಿಂದ ಪ್ರತಿ ವರ್ಷ ಎಂಬತ್ತು ಲಕ್ಷಕ್ಕೂ ಅಧಿಕ ಕರೆಂಟ್ ಬಿಲ್ ಬರುತ್ತದೆ. ಅಂದಿನ ರಾಜರು ಶತ್ರುಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಮತ್ತು ಖಜಾನೆಯನ್ನು ಬಚ್ಚಿಡಲು ಅನೇಕ ಸುರಂಗಗಳನ್ನು ಕೊರೆಸಿದ್ರು ಅಂತ ಹೇಳಲಾಗುತ್ತೆ. ಮೈಸೂರು ಅರಮನೆಯಿಂದ ರಾಣಿ ಬಂಗಲೆಗೆ ಮತ್ತು ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಮತ್ತೊಂದು ಅರಮನೆಯಿಂದ ಚಾಮುಂಡಿ ಬೆಟ್ಟಕ್ಕೆ. ವೀಕ್ಷಕರೇ, ನೋಡಿದ್ರಲ್ವಾ ಮೈಸೂರು ಅರಮನೆಯ ಇತಿಹಾಸವನ್ನು? ನೀವು ಒಮ್ಮೆ ಮೈಸೂರು ಅರಮನೆಗೆ ಭೇಟಿ ನೀಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ.